ಭೀಮಾ ತೀರದ ಪಾತಕ ಲೋಕದಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿದಂಥ ಶಿವಾಜಿ ಬೋರ್ಗಿ, ಚಂದಪ್ಪ ಹರಿಜನ, ಕೇಸಪ್ಪ ತಾವರ್ಕಡ್ ತರುವಾಯ ಬಾಗಪ್ಪ ಹರಿಜನ್ನ ಬರ್ಬರ ಕೊಲೆಯ ನಂತರ ಸುಶೀಲ್ ಕಾಳೆ ಅನ್ನುವಂಥ ಯುವಕ ಆರೋಗ್ಯ ಇಲಾಖೆಯಲ್ಲಿ ನೌಕರನಾಗಿ ಬಾಗಪ್ಪ ಹರಿಜನನ ಜೊತೆ ಗುರುತಿಸಿಕೊಂಡು ಎರಡು ಸಾವಿರದ ಹದಿಮೂರರಲ್ಲಿ ಸುರೇಶ್ ಲಾಳಸಂಗಿ ಎನ್ನುವ ಸರ್ಕಾರಿ ನೌಕರರನ್ನ ಬರ್ಬರವಾಗಿ ಕೊಲೆ ಮಾಡಿದ ಕೇಸಿನಲ್ಲಿ ಇವನು ಆರೋಪಿಯಾಗಿದ್ದ. ಇಂದು ಖಾಸಗಿಯ ಬ್ಯಾಂಕ್ ಒಂದರಲ್ಲಿ ಹಣ ಜಮಾ ಮಾಡುವ ಸಂದರ್ಭದಲ್ಲಿ ಬರ್ಬರವಾಗಿ ಕೊಲೆಯಾದಂಥ ಸುಶೀಲ್ ಕಾಳೆ ಏನದನಲ್ಲ, ಈತ ಪ್ರತಿಷ್ಠಿತ ಪತ್ರಕರ್ತೆ ಗೌರಿ ಲಂಕೇಶ್ ಕೊಲೆ ಪ್ರಕರಣದಲ್ಲಿಯೂ ಸಹ ಭಾಗಿ ಆಗಿರಬಹುದು ಎನ್ನುವ ಗುಮಾನಿಯಿಂದ ಬೆಂಗಳೂರು ಸಿ ಸಿ ಬಿ ಅವರು ಇವನನ್ನ ತನಿಖೆಯಲ್ಲಿ ಒಳಪಡಿಸಿದ್ದು ಇತ್ತು. ಅದರಂತೆ ಈತ ಇತ್ತಿತ್ತಲಾಗಿ ಈತ ಖಾಸಗಿಯ ಬ್ಯಾಂಕ್ ಒಂದನ್ನು ತೆರೆದು, ಅಂದ್ರೆ ಫೈನಾನ್ಸ್, ಅದರ ಜೊತೆಗೆ ಸೊಲ್ಲಾಪುರದಲ್ಲಿ ಕ್ಲಬ್ ನಡೆಸ್ತಾನಂತ ಹೇಳಿ ಒಂದು ರೂಮರ್ ಇದೆ. ಇತ್ತಿತ್ತಲಾಗಿ ಆ ಕ್ಲಬ್ಬಿನ ವ್ಯವಹಾರದಲ್ಲಿ ಒಂದು ತಿಂಗಳಿಂದ ಆ ಕ್ಲಬ್ಬನ್ನು ಬಂದ್ ಮಾಡಿದ್ದು. ಆದರೆ ಸಾಕಷ್ಟು ಈತ ಹಣಕಾಸಿನ ಕೋಟ್ಯಾಂತರ ಹಣಕಾಸಿನ ವ್ಯವಹಾರವೊಂದನ್ನು ಇಟ್ಟುಕೊಂಡಿದ್ದನಂತೂ ಒಂದು ರೂಮರ್ ಇದೆ. ಅದರ ಜೊತೆಗೆ ಇತ್ತೀಚಲಾಗಿ ಈ ಬಿಜಾಪುರದಲ್ಲಿ ಕೊಲೆಯಾದಂಥ ನಟೋರಿಯಸ್ ಬಾಗಪ್ಪ ಹರಿಜನ್ನ ಕೊಲೆ ಕೇಸಿನಲ್ಲಿಯೂ ಸಹ ಈತನನ್ನ ಪೊಲೀಸರು ಎನ್ಕ್ವೈರಿ ಮಾಡಿದ್ದು ಇದೆ. ಇದರ ಜೊತೆಗೆ ಈ ಬಾಗಪ್ಪನ ಕೊಲೆ ಕೇಸಿನ ಆರೋಪಿಗಳ ಜೊತೆ ಅನ್ಯೋನ್ಯವಾಗಿದ್ದ ಇದ್ದನು ಎನ್ನುವಂಥ ವದಂತಿಯೂ ಕೂಡ ಇತ್ತು. ಅದರ ಜೊತೆಗೆ ಈತ ಹತ್ತಾರು ಪ್ರಕರಣದಲ್ಲಿ ಭಾಗಿಯಾಗಿ ಈತ ವಿಜಯಪುರದ ಪೊಲೀಸ್ ಇದರ ಒಳಗ ಈತ ರೌಡಿ ಶೀಟರ್. ಇತ್ತಿತ್ತಲಾಗಿ ಈ ರೌಡಿ ಶೀಟರನ್ನು ಆ ಹಣೆ ಪಟ್ಟಿಯನ್ನು ತೆಗಿಬೇಕಂತೇಳಿ ಸಾಕಷ್ಟು ಪ್ರಯತ್ನ ಪಟ್ಟಿದ್ದು ಇದೆ. ಈತ ಈ ಒಂದು ಇಂದು ಮಧ್ಯಾಹ್ನ ಖಾಸಗಿ ಬ್ಯಾಂಕ್ ಒಂದರಲ್ಲಿ ಒಳನುಗ್ಗಿ ಈತನನ್ನ ಬರ್ಬರ ಹೊಡೆದಿದ್ದು ನೋಡಿದರೆ ಆ ಆರೋಪಿಗಳಿಗೆ ಅಥವಾ ಆ ಕೊಲೆಗಾರರಿಗೆ ಯಾವುದೋ ಒಂದು ಭಯ ಇಲ್ಲದೆ ಈ ರೀತಿ ಮಾಡಿದ್ದು. ಈ ಕೊಲೆಗೆ ಕಾರಣ ಏನು ಅನ್ಬೋದು ಅಂತಂದ್ರೆ ಒಂದು ಮೂರು ಎಂಗಲ್ದಲ್ಲಿ ನಾವು ಇದನ್ನ ವಿಶ್ಲೇಷಿಸಬಹುದು. ಒಂದು ಹಣಕಾಸಿನ ವ್ಯವಹಾರ, ಇನ್ನೊಂದು ಈತ ಏನತ್ತಾರಪ್ಪ ಅಂತಂದ್ರೆ ಇವರು ಒಂದು ಸಮಾಜ ಯಾವುದು ಗೊಂದಳಿ ಸಮಾಜದ ಮುಖ್ಯಸ್ಥನಾಗಿದ್ದೀತ. ಗೊಂದಳಿ ಸಮಾಜದ ಮುಖ್ಯಸ್ಥನಾಗಿದ್ದರಿಂದ ಒಂದು ಈತ ಸಂಘಟನೆ ಸಲುವಾಗಿ, ಇನ್ನೊಂದು ವ್ಯವಹಾರ ಸಲುವಾಗಿ, ಇನ್ನೊಂದು ಬಾಗಪ್ಪ ಹರಿಜನ್ನ ಕೊಲೆಯ ಪ್ರಕರಣದಲ್ಲಿ ಈತನ ಹುಡುಗರು ಅಥವಾ ಈತನ ಆತನ ಆ ಕೊಲೆಗೆ ಸಹಕರಿಸುತ್ತಾನ ಅಂತೇಳಿ ಒಂದು ವದಂತಿ ರೂಮರ್ನು ಈತನ ಮೇಲೆ ಗುಮಾನಿಯೂ ಇತ್ತು. ಈ ಎಲ್ಲಾ ಕಾರಣಗಳಿಂದ ಈ ಮೂರು ಎಂಗಲ್ದಿಂದ ಈತನ ಬರ್ಬರ ಕೊಲೆಯಾಗಿದ್ದು ಕಂಡು ಬರುತ್ತದೆ.
ಪದೇ ಪದೇ ವಿಜಯಪುರ ನಗರದಲ್ಲಿ ಹಾಡು ಹಗಲೇ ಕೊಲೆ ಆಗ್ತದೆ. ಜ- ಇಡೀ ಬಿಜಾಪುರದಲ್ಲೇನೆ ಭಯ ವಾತಾವರಣ ಇದೆ.
ಈಗ ಬಿಜಾಪುರದಲ್ಲಿ ಇತ್ತೀಚೆಗೆ ಪೊಲೀಸ್ ಸ್ಟೇಷನ್ ಅನ್ನೋದಕ್ಕಿಂತ ಪೊಲೀಸ್ ಎಸ್ ಪಿ ಕಾರ್ಯಾಲಯ, ಜಿಲ್ಲಾ ವರಿಷ್ಠಾಧಿಕಾರಿಗಳ ಕಾರ್ಯಾಲಯದ ಕೂಗಳತೆಯಲ್ಲಿ ಇತ್ತಿತ್ತಲಾಗಿ ಒಂದು ಮ ಒಂದು ಕೊಲೆ ಇತ್ತು. ಅದರ ನಂತರನೇ ಈ ಇದೊಂದು ಬ್ಯಾಂಕಿನಲ್ಲಿ ನುಗ್ಗಿ ಈ ಹಾಡು ಹಗಲೇ ಒಂದು ಬರ್ಬರ ಕೊಲೆ ಹೀಗೆ ನಡೆಯುತ್ತಾ ಇದ್ದರಿಂದ ಇದು ಪೊಲೀಸರದ ಇದು ಏನಪ್ಪಾ ಅಂತಂದ್ರೆ ಪೊಲೀಸರು ಈ ಒಂದ ಈ ಪಾತಕ ಲೋಕದವರ ಮೇಲೆ ಹದ್ದಿನ ಕಣ್ಣಿಟ್ಟು ಹದ್ದು ಬಸ್ನಲ್ಲಿ ತರುವ ನಿಟ್ಟಿನಲ್ಲಿ ಕೆಲಸ ಮಾಡುವುದು ಬಾಕಿ ಇದೆ.
ಅದು ಯಾವ ರೀತಿ, ಯಾವ ಕಾರಣಕ್ಕೆ ಆಗ್ತಾ ಇದೆ, ಯಾಕೆ ಕೊಲೆ ಮಾಡಿ ಇವರು ಒಳಗೋಗಿ ಆತ್ಮ
ಇದು ಇತ್ತಿತ್ತಲಾಗಿ ಮೊದಲು ಭೀಮಾ ತೀರದ ಹತ್ಯಾ ಸರಣಿಗಳು ಆವಾಗ ಭೀಮಾ ದಡೆಯ ಎರಡು ಗ್ರಾಮಗಳಲ್ಲಿ ನಡೆದಂಥದ್ದು. ಈಗ ಭೀಮಾ ತೀರದ ಕೊಲೆ ಸರಣಿಗಳನ್ನು ಅಲ್ಲಿ ಬಿಟ್ಟು ಈಗ ಬಿಜಾಪುರ ನಗರಕ್ಕೆ ಇದು ವಲಸೆ ಬಂದಂತಾಗಿದೆ. ಇಲ್ಲಿ ಇತ್ತಿತ್ತಲ ನಡೆಯುವಂಥದ್ದು ಈ ಬಿಜಾಪುರ ಸಿಟಿ ಒಳಗೆ. ಈಗ ಅಲ್ಲಿ ಮೊದಲಿನ ಇದ್ದಂಥ ಭೀಮಾ ತೀರದ ವೈಷಮ್ಯ ಮತ್ತು ಅಲ್ಲಿಗೆ ಸೀಮಿತ ಆಗಿತ್ತು, ಅದು ಈಗ ವಿಜಯಪುರಕ್ಕೆ ಶಿಫ್ಟ್ ಆಗಿದೆ.
ಸರ್, ಯಾಕೆ ಆರೋಪಿಗಳು ಏನು ನಾ ಮೂರು ತಿಂಗಳಲ್ಲಿ ಹೊರಗೆ ಬರ್ತೀನಿ, ಆರು ತಿಂಗಳಲ್ಲಿ ಹೊರಗೆ ಬರ್ತೀನಿ, ಭಯನೇ ಇಲ್ಲ, ಕಾನೂನಿನ ಭಯ ಆಗಲಿ
ಇದು ಕಾನೂನಿನ ಭಯ ಅವರಿಗೆ ಇಲ್ಲ ಒಂದು. ಎರಡನೇದು I P C section ಸರಿಯಾದಂಥ ಸಾಕ್ಷಿ ಆಧಾರಗಳನ್ನು ಹೇಳದ ಕಾರಣ ಇವೆಲ್ಲ ಇದರಿಂದ ಅದನ್ನೇನಪ್ಪ ಶೋಕಿ ಒಂದು ಮಲೆ ಮಾಡಿದ್ರೆ ಒಂದು ಅವ್ರಿಗೆ ಪ್ರಮೋಷನ್ ಇದ್ದಂಗೆ. ಈಗ ಹೆಂಗ ಇದು ಅಲ್ಲ, ಇದೊಂದು ಅವ್ರಿಗೆ ಒಂದು ಈ ಯುವಕರಿಗೆ ಏನಾಗ್ಬಿಟ್ಟದಪ್ಪ ಅಂದ್ರೆ ಕೊಲೆ ಅಥವಾ ಅಂದ್ರೆ ಅವ್ರಿಗೆ ಏನಾಗ್ಬಿಟ್ಟದಪ್ಪ ಸರಾಸರಿ ಇದೊಂದು ಪ್ರಮೋಷನ್. ಅದು ಹಾಡು ಹಗಲಿ ಹೊಡೆದು ಒಂದು ಇದ್ರೊಳಗೆ ಹೊಡೆದ್ರಪ್ಪ ಅಂದ್ರೆ ಅವ್ರದೇ ಆದಂಥ ಒಂದು ಇದು ಬರ್ತದ ಅದಕ್ಕೆ ಏನು ಮತ್ತೆ ಮಾರ್ಕೆಟಿಂಗ್ ಅವರು ಶೋಕಿ ಆಗಿದೆ ಹೊರತಾಗಿ ಇದೇನ ಅಂತ ದೊಡ್ಡ ಗಂಡಾಂತರದಿಂದ ಮಾಡಿದ್ದಲ್ಲ ಇದು. ಕೆಲಸ ಸಣ್ಣ ಸಣ್ಣ ವಿಷಯಕ್ಕೆ ಕೊಲೆ ಆತವಪ್ಪ ಅಂದ್ರೆ ಅವ್ರು ಪ್ರಮೋಷನ್ ಅಂದ್ರೆ ಮೇನ್ ಜಾಗನೊಳಗೆ ಇಂಟೆನ್ಸ್ ಇಟ್ಕೊಂಡು ಹೊಡೆದ್ರಪ್ಪ ಅಂದ್ರ ಮುಂದೆ ಅವ ರೌಡಿ ಆಗಿದ್ನಂದ್ರೆ ಇಲ್ಲಿ ಭಯ ಹುಟ್ಟಿಸೋದು, ಜನರಿಗೆ ಭಯಭೀತಿ ಬಳಸಿ ದುಡ್ಡು ಮಾಡೋದೊಂದು, ಇದೊಂದು ಬಿಸ್ನೆಸ್.
ಅದಕ್ಕೆ ಏನು ಏನ್ ಮಾಡ್ಬೇಕು? ಕಾನೂನು ಕಾನೂನು ಯಾವ ರೀತಿ ಕ್ರಮ ಆಗ್ಬೇಕು?
ಈ ಹತ್ತಾರು ಈ ಕೊಲೆಗಳನ್ನ ಈಗಿನ ಎಸ್ ಪಿ ಆದಂತ ನಿಂಬರಿಗೆ ಅವರು ಸಾಕಷ್ಟು ಪ್ರಯತ್ನ ಪಟ್ಟು ಕಂಟ್ರಿ ಪಿಸ್ತೂಲ್ಗಳನ್ನ ಈ ಬಿಜಾಪುರದ ನಗರದಲ್ಲಿ, ಈ ಗುಮ್ಮಟ ನಗರಿಯಲ್ಲಿ ಸಾಕಷ್ಟು ಕಂಟ್ರಿ ಪಿಸ್ತೂಲನ್ನ ಹತ್ತು ಹನ್ನೆರಡು ಹನ್ನೆರಡು ಜಪ್ತಿ ಮಾಡಿದ್ರ, ರೌಡಿ ಶೀಟರ್ನ ಪಿರಿಯಡ್ ಮಾಡಿದ್ರ, ಇವರೆಲ್ಲ ಹದ್ದು ಬಸ್ತಿ ತರ್ತಾ ಇದ್ದಾರೆ. ಆದ್ರೆ ಇನ್ನಷ್ಟು ಆ ಅಪರಾಧ ಲೋಕದ ಯುವಕರ ಮೇಲೆ ಹದ್ದಿನ ಕಣ್ಣಿಟ್ಟು ಹದ್ದು ಬಸ್ತಲ್ಲಿ ಇಡುವುದು ಈಗ ಅವಶ್ಯವಾಗಿದೆ.
ಇದು ಕಾನೂನಿನಲ್ಲಿ ಏನು ಬದಲಾವಣೆ ಆಗ್ಬೇಕು? ಸರ್ಕಾರ ಏನು ಮಾಡಬೇಕು ಇದ್ರ ಬಗ್ಗೆ?
ಈ ಈ ಇದು ಇದು ಏನದಲ್ಲ, ಇದು ವ್ಯಕ್ತಿಗತ ಬಂದಂಥದ್ದು. ಇದು ಕೊಲೆ ಏನದಲ್ಲಪ್ಪ ಅಂದ್ರ ಒಬ್ಬರು ಮಾಡಿದ್ರೆ ಇನ್ನೊಬ್ಬರು ಮಾಡೋದು, ಇನ್ನೊಬ್ಬರು ಮಾಡಿದ್ರೆ ಸಮಯ ಸಾಧಿಸಿ ಅವ್ರನ್ನ ಪ್ರತಿಸ್ಪರ್ಧಿಯನ್ನ ಹೊಡೆಯೋದು ಇದು. ಅದಕ್ಕೆ ಈ ಈ ಒಂದು ಇಂಟೆನ್ಸ್ಗ ಇದಕ್ಕೆ ಪೊಲೀಸರದಿಂದ ಏನೋ ಇದರದ್ದೇನೋ ಇದಿಲ್ಲ. ಯಾಕಂದ್ರೆ ಬೇರೆ ಏನೋ ಸಮಾಜಘಾತಕ ಚಟುವಟಿಕೆಗಳು ಅಥವಾ ಸಮಾಜಕ್ಕೆ ಇದು ಏನೋ ಆಗ್ತಿತ್ತಂದ್ರೆ ಅದನ್ನ ಏನೋ ಮಾಡ್ಬೋದು. ಆದ್ರೆ ಇದು ರಕ್ತಗತ ಒಂದ ಸೇಡಿಗೆ ಸೇಡು ತೀರಿಸುವಂತ ಇದರಲ್ಲಿ ಅವರಿದ್ದಾರೆ. ಈಗ ಈ ನಿಟ್ಟಿನಲ್ಲಿ ಆ ಈ ಈ ನಿಟ್ಟಿನಲ್ಲಿ ಈ ಏನತ್ತರ ಅದಕ್ಕೆ ತನಿಖಾ, ಅಪರಾಧ ತನಿಖಾ ದಳ ಏನದಲ್ಲ, ಅದನ್ನ ಜಾಗೃತವಾಗಿ ಈ ಹದ್ದು ಬಸ್ತಲ್ಲಿ ಇಡೋದು ಈಗ ಅತ್ಯವಶ್ಯವಾಗಿದೆ.
ಸರ್, ಮೊನ್ನೆನೆ ಫೈಸಲಿನ ಕೊಲೆ ಆಗಿತ್ತು ಈ ಪೊಲೀಸ್ ಪರೇಡ್ ಮೈದಾನ ಬಾಜು, ಹಾಡು ಹಗಲೇನೆ ಆಗಿತ್ತು ಅದು. ಈಗ ಯಾರು ಕೊಲೆ ಮಾಡ್ತಾರೆ ಆರೋಪಿಗೆ ಭಯ ಏನೇ ಇಲ್ಲ.
ಇಲ್ಲ, ಭಯ ಅನ್ನೋದಕ್ಕಿಂತ ಪೊಲೀಸರ ಕೆಲಸ ಏನಪ್ಪಾ ಅಂದ್ರೆ ಕೊಲೆ ಜಾಗದಾಗ ಪಂಚನಾಮ ಮಾಡೋದು, ಸಾಕ್ಷಿ ಕೊಡೋದು, ಸಾಕ್ಷಿ ಇದ್ದಿದ್ದು ಆರೋಪಿಗಳನ್ನ ಬಂಧಿಸೋದು, ಬಂಧಿಸಿ ಏನಂದ್ರೆ ಕೋರ್ಟ್ ಕಳ್ಸೋದು. ಇದನ್ನ ಅವೇರ್ನೆಸ್ ಮಾಡೋದು ಜಾಸ್ತಿ ಇದೆ. ಈಗ ಪೊಲೀಸ್ ಇಲಾಖೆಯಲ್ಲಿ ಇರುವಂಥದ್ದು ಕೊಲೆ ಆಗೋದಕ್ಕಿಂತ ಮುಂಚೆ ಅವೇರ್ನೆಸ್ ತುಂಬೋದು. ಎರಡೂ ಎರಡೂ ಕೊಲೆ ಮಾಡಿದಂಥ ಎರಡೂ ಇದನ್ನ ಎರಡೂ ಕುಟುಂಬಗಳ ಮಧ್ಯೆ ಅವ್ರನ್ನ ಅವೇರ್ನೆಸ್ ಮಾಡೋದು ಅವಶ್ಯಕತೆ ಇದೆ ಈಗ. ಯಾಕಂದ್ರೆ ಈಗ ಕೊಲೆಗೆ ಕೊಲೆ, ಸೇಡಿಗೆ ಸೇಡು ಮಾಡುವಂಥ ಪ್ರವೃತ್ತಿ ಈಗ ನಡೆದದ ಈಗ ಯುವಕರಲ್ಲಿ. ಅದೊಂದು ಸೋಕೆ ಈಗ. ಈ ಒಂದು ಗುಂಪಿನವ್ರು ಮಾಡಿದ್ರು, ಈಗ ಒಂದು ಗುಂಪಿನವ್ರು ಮಾಡಿದ್ರು ಅಂತ ಹೇಳಿ. ಆದ್ರೆ ಈಗ ಏನಾಗಬೇಕಾಗ್ಯದಪ್ಪ ಅಂದ್ರ ಎರಡೂ ಕುಟುಂಬಗಳ ಮಧ್ಯೆ ಇರುವಂತ ವ್ಯಾಜ್ಯದ ಬಗ್ಗೆ ಅವರಿಗೆ ಅವೇರ್ನೆಸ್ ತರುವಂಥದ್ದು, ಪೊಲೀಸ್ ಇಲಾಖೆ ಅವೇರ್ನೆಸ್ ತರುವಂತ ಕಾರ್ಯ ಆಗ್ಬೇಕೀಗ.
ಸರ್, ಭೀಮಾ
ಈ ಗುಂಪುಗಳ ಮಧ್ಯೆ ನಡೆಯುತ್ತಿರುವಂತ ಕೊಲೆಗಳಿಗೆ ಈ ನಾಂದಿ ಹಾಡಬೇಕಾದ್ರ ಎರಡೂ ಕುಟುಂಬಗಳ ಜೊತೆ ಕಲೆ ಹಾಕಿ ಇಡೀ ಜಿಲ್ಲೆಯ ಎರಡು ಗುಂಪುಗಳ ಇರುವಂತ ಅವ್ರನ್ನ ಎರಡೂ ಗುಂಪಿನ ಇರುವಂತ ಅವೇರ್ನೆಸ್ ತರೋದು ಮುಖ್ಯದ. ಈಗ ಸರಿದಾರಿಗೆ ತರಲ್ಲ, ಸರಿದಾರಿಗೆ ಅಥವಾ ತಿಳುವಳಿಕೆ, ಇದು ತಿಳುವಳಿಕೆ ಮತ್ತು ಕೊಡುವಲ್ಲಿ ಈ ಪೊಲೀಸ್ ಇಲಾಖೆ ಮುಂದಾಗಬೇಕಂತ ಹೇಳಿ ನಾನು ಹೇಳ್ಬೋದು ಅಷ್ಟೇ.
ಹೆಸರು ಏನಿದೆ ಸರ್?
ಟಿ ಕೆ ಮಲಗೊಂಡ, ಅಪರಾಧಕ್ಕೆ ಸವಾಲು ಪತ್ರಿಕೆ ಪ್ರಧಾನ ಸಂಪಾದಕ.
ಧನ್ಯವಾದಗಳು.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.